ಮುರಳಿ ಮನೋಹರನೇ ಶಿವನೇ ಜ್ಞಾನದ ಸಾಗರನೇ, ನಿನ್ನ ಗೀತೆಯ ನಾದಕ್ಕೆ ನಾಮೈ ಮರೆತೆ. ಮುರಳಿ ಮನೋಹರನೇ ಶಿವನೇ ಜ್ಞಾನದ ಸಾಗರನೇ. ಸತ್ಯ ಗೋಪಿಗೆ ನಾನಾಗಿ ಗೋಪಿ ವಲ್ಲಭ ನೀನಾದೆ. ಸತ್ಯ ಗೋಪಿಗೆ ನಾನಾಗಿ ಗೋಪಿ ವಲ್ಲಭ ನೀನಾದೆ. ಅತೀಂದ್ರಿಯ ಸುಖ ಅನುಭವ ಮಾಡುವ, ಅತೀಂದ್ರಿಯ ಸುಖ ಅನುಭವ ಮಾಡುವ ಆತುರದಿ ನಾನು ಧಾವಿಸಿ ಬರುವೆ. ಮುರಳಿ ಮನೋಹರನೇ ಶಿವನೇ ಜ್ಞಾನದ ಸಾಗರನೇ. ತುಂಬಿದ ಸಭೆಯನ್ನದ ಈ ಜಗದಲ್ಲಿ ಶೋಷಣೆಗೊಳಗಾದ ಆತ್ಮ ದ್ರೌಪದಿಯರ ತುಂಬಿದ ಸಭೆಯಂದದ ಈ ಜಗದಲ್ಲಿ ಶೋಷಣೆಗೊಳಗಾದ ಆತ್ಮ ದ್ರೌಪದಿಯರ ದೇಹದ ವಸ್ತ್ರದ ದೇಹ ಸಂಬಂಧದ ದೇಹದ ವಸ್ತ್ರದ ದೇಹ ಸಂಬಂಧದ ಭ್ರಮೆ ಕಳಚಿಸಿದ ನಿಜ ತಂದೆ ನೀನೇ ಮುರಳಿ ಮನೋಹರನೇ ಶಿವನೇ ಜ್ಞಾನದ ಸಾಗರನೇ. ಮನವೆಂಬೋ ಮಹಾಭಾರತದಲ್ಲಿ ಜ್ಞಾನಾರ್ಜುನರಿಗೆ ಸಾರಥಿಯಾಗಿ, ಮನವೆಂಬೋ ಮಹಾಭಾರತದಲ್ಲಿ ಜ್ಞಾನಾರ್ಜುನರಿಗೆ ಸಾರಥಿಯಾಗಿ, ಅಸುರ ಶಕ್ತಿಯ ಕೌರವ ಸಂಹಾರದೆ, ಅಸುರ ಶಕ್ತಿಯ ಕೌರವ ಸಂಹಾರದೆ ಪಾಂಡವರಿಗೆ ಒಲಿದ ಪರಮಾತ್ಮ ನೀನೇ ಮುರಳಿ ಮನೋಹರನೇ ಶಿವನೇ ಜ್ಞಾನದ ಸಾಗರನೇ. ನಿನ್ನ ಗೀತೆಯ ನಾದಕ್ಕೆ ನಾಮೈ ಮರೆತೆ ಮುರಳಿ ಮನೋಹರನೇ ಶಿವನೇ ಜ್ಞಾನದ ಸಾಗರನೇ ಶಿವನೇ ಮುರಳಿ ಮನೋಹರನೇ.
ಓಂ ಶಾಂತಿ. ಇಂದಿನ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಖುಷಿಯಾಗಬೇಕು. ದುಃಖ ದೂರ ಮಾಡುವಂತಹ ತಂದೆ ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನಾವು ಸ್ವರ್ಗದ ದೇವತೆಗಳಾಗುತ್ತೇವೆ.
ಪ್ರಶ್ನೆ: ಮಕ್ಕಳ ಯಾವ ಸ್ಥಿತಿಯನ್ನು ನೋಡುತ್ತಾ ತಂದೆಗೆ ಚಿಂತೆಯಾಗುವುದಿಲ್ಲ ಏಕೆ? ಉತ್ತರ: ಕೆಲವು ಮಕ್ಕಳು ಸುಗಂಧಿತ ಹೂವುಗಳಾಗಿದ್ದಾರೆ, ಇನ್ನು ಕೆಲವರಲ್ಲಿ ಪರಿಮಳವಿಲ್ಲ. ಕೆಲವರ ಸ್ಥಿತಿಯು ಬಹಳ ಚೆನ್ನಾಗಿದೆ, ಇನ್ನು ಕೆಲವರು ಮಾಯೆಯ ಬಿರುಗಾಳಿಗಳಿಂದ ಸೋಲನ್ನು ಅನುಭವಿಸುತ್ತಾರೆ. ಇವೆಲ್ಲವನ್ನು ನೋಡುತ್ತಿದ್ದರೂ ಸಹ ತಂದೆಗೆ ಚಿಂತೆಯಾಗುವುದಿಲ್ಲ. ಏಕೆಂದರೆ ತಂದೆಗೆ ಗೊತ್ತಿದೆ ಈಗ ಸತ್ಯಯುಗದ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಆದರೂ ಸಹ ತಂದೆಯು ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ, ಎಷ್ಟು ಸಾಧ್ಯವೋ ಅಷ್ಟು ನೆನಪಿನಲ್ಲಿರಿ, ಮಾಯೆಯ ಬಿರುಗಾಳಿಗೆ ಹೆದರಬೇಡಿ. ಓಂ ಶಾಂತಿ. ಮಧುರಾತಿ ಮಧುರ ಬೇಹದ್ದಿನ ತಂದೆಯು ಮಧುರಾತಿ ಮಧುರ ಬೇಹದ್ದಿನ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ. ಇದು ನಿಮಗೆ ತಿಳಿದಿದೆ ಅಲ್ಲವೇ? ಬಹಳ ಮಧುರಾತಿ ಮಧುರ ತಂದೆಯಾಗಿದ್ದಾರೆ ಮತ್ತು ಶಿಕ್ಷಣ ಕೊಡುವಂತಹ ತಂದೆಯು ಮಧುರಾತಿ ಮಧುರ ಆಗಿದ್ದಾರೆ. ಇಲ್ಲಿ ನೀವು ಕುಳಿತುಕೊಂಡಾಗ ಇದು ನೆನಪಿರಬೇಕು, ತಂದೆಯು ಬಹಳ ಮಧುರಾತಿ ಮಧುರ ಆಗಿದ್ದಾರೆ. ಅವರಿಂದ ಸ್ವರ್ಗದ ಆಸ್ತಿಯೂ ಸಿಗುತ್ತದೆ. ಇಲ್ಲಿ ವೇಶ್ಯಾಲಯದಲ್ಲಿ ಕುಳಿತಿದ್ದೀರಿ, ತಂದೆ ಎಷ್ಟು ಮಧುರ ಆಗಿದ್ದಾರೆ. ಆ ಖುಷಿಯು ಹೃದಯದಲ್ಲಿರಬೇಕು. ತಂದೆಯು ನಮ್ಮನ್ನು ಅರ್ಧಕಲ್ಪ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ, ದುಃಖ ದೂರ ಮಾಡುವವರಾಗಿದ್ದಾರೆ. ಒಂದನೆಯದಾಗಿ ಅವರು ನಮ್ಮ ತಂದೆಯಾಗಿದ್ದಾರೆ ಮತ್ತು ಅವರೇ ಶಿಕ್ಷಕರೂ ಆಗಿದ್ದಾರೆ. ನಮಗೆ ಇಡೀ ಸೃಷ್ಟಿ ಚಕ್ರದ ರಹಸ್ಯವನ್ನು ತಿಳಿಸುತ್ತಾರೆ. ಅದನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಈ ಚಕ್ರವು ಹೇಗೆ ತಿರುಗುತ್ತದೆ, ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಾರು ಮಾಡುತ್ತೇವೆ, ಇದೆಲ್ಲ ರಹಸ್ಯವನ್ನು ಸಾರ ರೂಪದಲ್ಲಿ ತಿಳಿಸಿಕೊಡುತ್ತಾರೆ ಮತ್ತು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇಲ್ಲಿ ಬಿಡುವುದಿಲ್ಲ. ಎಲ್ಲ ಆತ್ಮಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಬಹಳಷ್ಟು ಕಳೆಯಿತು, ಸ್ವಲ್ಪ ಮಾತ್ರ ಉಳಿದಿದೆ ಎಂದು ಹೇಳುತ್ತಾರೆ. ಇನ್ನು ಸ್ವಲ್ಪ ಸಮಯವಿದೆ, ಆದ್ದರಿಂದ ಬೇಗ ಬೇಗನೆ ನೆನಪು ಮಾಡಿ. ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳ ಹೊರೆಯ ಲೆಕ್ಕ ಸಮಾಪ್ತಿಯಾಗುತ್ತದೆ. ಮಾಯೆ ಯುದ್ಧ ಮಾಡಿದರೂ ನೀವು ನನ್ನನ್ನು ಮಾಡುತ್ತೀರಿ. ನೆನಪು ಮಾಯೆಯು ನೆನಪು ಮಾಡುವುದರಿಂದ ದೂರ ಮಾಡುತ್ತದೆ. ಇದನ್ನು ಸಹ ತಂದೆಯು ತಿಳಿಸುತ್ತಾರೆ. ಆದ್ದರಿಂದ ಎಂದೂ ವಿಚಾರ ಮಾಡಬಾರದು. ಎಷ್ಟೇ ಸಂಕಲ್ಪ ವಿಕಲ್ಪಗಳು ಬಿರುಗಾಳಿಗಳು ಬರಲಿ, ಇಡೀ ರಾತ್ರಿ ಸಂಕಲ್ಪಗಳಲ್ಲಿ ನಿದ್ರೆ ಹೊರಟು ಹೋದರೂ ಸಹ ಹೆದರಬಾರದು, ಧೈರ್ಯದಿಂದಿರಬೇಕು. ತಂದೆಯು ಹೇಳುತ್ತಾರೆ, ಮಕ್ಕಳೇ, ಅವಶ್ಯವಾಗಿ ಬರುತ್ತವೆ, ಇವು ಅವಶ್ಯವಾಗಿ ಬರುತ್ತವೆ, ಸ್ವಪ್ನಗಳೂ ಬರುತ್ತವೆ. ಆದರೆ ಈ ಮಾತುಗಳಿಗೆ ಹೆದರಬಾರದು. ಯುದ್ಧದ ಮೈದಾನವಲ್ಲವೇ, ಇದರಲ್ಲೇನು ಶ್ವಾಸವನ್ನು ನಿಲ್ಲಿಸುವ ಅವಶ್ಯಕತೆ ಇಲ್ಲ. ಆತ್ಮವು ಶರೀರದಲ್ಲಿದ್ದಾಗ ಶ್ವಾಸವು ಅವಶ್ಯ ನಡೆಯುತ್ತದೆ. ಇದರಲ್ಲಿ ಶ್ವಾಸವನ್ನು ನಿಲ್ಲಿಸುವ ಪ್ರಯತ್ನ ಮಾಡಬಾರದು. ಹಠಯೋಗ ಮುಂತಾದವುಗಳಲ್ಲಿ ಎಷ್ಟು ಕಷ್ಟಪಡುತ್ತಾರೆ. ತಂದೆಗೆ ಅನುಭವವಿದೆ. ಸ್ವಲ್ಪ ಸ್ವಲ್ಪ ಕಲಿಯುತ್ತಿದ್ದರೂ ಆದರೆ ಬಿಡುವಿರಬೇಕಲ್ಲವೇ? ಯಾವ ರೀತಿ ನಿಮಗೆ ಇತ್ತೀಚೆಗೆ ಹೇಳುತ್ತಾರಲ್ಲವೇ, ಜ್ಞಾನವಂತೂ ಚೆನ್ನಾಗಿದೆ, ಆದರೆ ಬಿಡುವೆಲ್ಲಿ? ಎಷ್ಟೊಂದು ಕಾರ್ಖಾನೆಗಳಿವೆ, ಅದೂ ಇದೆ, ಇದೂ ಇದೆ. ನಿಮಗೆ ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಮೊದಲನೆಯದಾಗಿ ತಂದೆಯನ್ನು ನೆನಪು ಮಾಡಿ, ಚಕ್ರವನ್ನು ನೆನಪು ಮಾಡಿ ಸಾಕು. ಇದು ಕಷ್ಟವೇ? ಸತ್ಯಯುಗ ತ್ರೇತಾಯುಗದಲ್ಲಿ ಇವರ ರಾಜ್ಯವಿತ್ತು. ನಂತರ ಇಸ್ಲಾಮಿ, ಬೌದ್ಧಿ ಮೊದಲಾದವರು ವೃದ್ಧಿಯಾಯಿತು. ಅವರು ದೇವತೆಗಳು ತಮ್ಮ ಧರ್ಮವನ್ನು ಮರೆತರು. ತಮ್ಮನ್ನು ದೇವಿ ದೇವತೆಯೆಂದು ಹೇಳಿಕೊಳ್ಳಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅಪವಿತ್ರರಾದರು. ದೇವತೆಗಳು ಪವಿತ್ರರಾಗಿದ್ದರು. ನಾಟಕದನುಸಾರ ನಂತರದಲ್ಲಿ ಅವರು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಹಿಂದೂ ಧರ್ಮವಂತೂ ಇಲ್ಲ. ಹಿಂದೂಸ್ಥಾನವೆನ್ನುವ ಹೆಸರು ನಂತರ ಬಂದಿದೆ. ಮೂಲ ಹೆಸರು ಭಾರತವಾಗಿದೆ. ಭಾರತ ಮಾತೆಗೆ ಜಯವಾಗಲಿ ಎನ್ನುತ್ತಾರೆಯೇ ಹೊರತು ಹಿಂದೂಸ್ಥಾನದ ಮಾತೆಯರಿಗೆ ಎಂದು ಹೇಳುತ್ತಾರೆಯೇ? ಭಾರತದಲ್ಲಿಯೇ ಈ ದೇವತೆಗಳ ರಾಜ್ಯವಿತ್ತು. ಭಾರತದ ಮಹಿಮೆಯನ್ನೇ ಆಡುತ್ತಾರೆ. ತಂದೆಯನ್ನು ಹೇಗೆ ನೆನಪು ಮಾಡಬೇಕೆಂದು ಕಲಿಸಿಕೊಡುತ್ತಾರೆ. ತಂದೆಯು ಬಂದಿರುವುದೇ ಮನೆಗೆ ಕರೆದುಕೊಂಡು ಹೋಗಲು. ಯಾರನ್ನು? ಆತ್ಮರನ್ನು. ನೀವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಪವಿತ್ರರಾಗುತ್ತೀರಿ. ಪವಿತ್ರರಾಗಿ ಹೋದಾಗ ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಶಿಕ್ಷೆ ಅನುಭವಿಸಿದರೆ ಪದವಿ ಕಡಿಮೆಯಾಗುತ್ತದೆ. ಆದ್ದರಿಂದ ನೆನಪು ಮಾಡಿದಷ್ಟು ವಿಕರ್ಮ ವಿನಾಶವಾಗುತ್ತದೆ. ಅನೇಕ ಮಕ್ಕಳು ನೆನಪೇ ಮಾಡುವುದಿಲ್ಲ. ಬೇಸರವಾದಾಗ ಬಿಟ್ಟು ಬಿಡುತ್ತಾರೆ. ಯುದ್ಧ ಮಾಡುವುದೇ ಇಲ್ಲ. ಇಂಥವರು ಇದ್ದಾರೆ. ಆಗ ತಿಳಿದುಕೊಳ್ಳಬೇಕು, ರಾಜಧಾನಿಯು ಸ್ಥಾಪನೆಯಾಗಲಿದೆ. ಅನೇಕರು ಅನುತ್ತೀರ್ಣರಾಗುತ್ತಾರೆ. ಬಡ ಪ್ರಜೆಗಳು ಬೇಕಲ್ಲವೇ? ಅಲ್ಲಿ ದುಃಖವಿರುವುದಿಲ್ಲ.
ಆದರೆ ಪ್ರತಿಯೊಂದು ಸ್ಥಿತಿಯಲ್ಲಿ ಬಡವರು ಸಾಹುಕಾರರು ಎನ್ನುವ ಅಂತರವಿರುತ್ತದೆ ಎಲ್ಲವೇ? ಅಲ್ಲಿ ಇಬ್ಬರೂ ಸುಖಿಯಾಗಿರುತ್ತಾರೆ. ಇದು ಕಲಿಯುಗವಾಗಿದೆ. ಇಲ್ಲಿ ಸಾಹುಕಾರ ಹಾಗೂ ಬಡವರೆನ್ನುವ ಭಾವನೆ ಇರುತ್ತದೆ. ದುಃಖದ ಹೆಸರಿರುವುದಿಲ್ಲ. ಆದರೆ ನಂಬರ್ ವಾರ್ ಇದ್ದೇ ಇರುತ್ತಾರೆ. ಯಾವುದೇ ರೋಗವಿರುವುದಿಲ್ಲ. ಆಯುಷ್ಯವು ದೀರ್ಘವಾಗಿರುತ್ತದೆ. ಈ ದುಃಖಧಾಮವನ್ನು ಮರೆತು ಬಿಡುತ್ತಾರೆ. ಸತ್ಯಯುಗದಲ್ಲಿ ನಿಮಗೆ ದುಃಖದ ನೆನಪು ಇರುವುದಿಲ್ಲ. ದುಃಖಧಾಮ ಮತ್ತು ಸುಖಧಾಮದ ನೆನಪನ್ನು ಈಗ ತಂದೆಯು ತರಿಸುತ್ತಾರೆ. ಸ್ವರ್ಗವಿತ್ತೆಂದು ಮನುಷ್ಯರು ಹೇಳುತ್ತಾರೆ. ಆದರೆ ಯಾವಾಗ ಇತ್ತು, ಹೇಗಿತ್ತು, ಏನನ್ನೂ ತಿಳಿದುಕೊಂಡಿಲ್ಲ. ಲಕ್ಷಾಂತರ ವರ್ಷಗಳ ಮಾತಂತೂ ಯಾರಿಗೂ ನೆನಪಿಗೆ ಬರುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನಿನ್ನೆ ನಿಮಗೆ ಸುಖವಿತ್ತು, ಪುನಃ ನಾಳೆ ನಾಳೆ ಇರುತ್ತದೆ. ಇಲ್ಲಿ ಕುಳಿತು ತಂದೆಯು ಹೂವುಗಳನ್ನು ನೋಡುತ್ತಾರೆ. ಇವರು ಒಳ್ಳೆಯ ಹೂವಾಗಿದ್ದಾರೆ, ಇವರು ಈ ಪ್ರಕಾರದ ಪರಿಶ್ರಮ ಪಡುತ್ತಾರೆ, ಇವರು ಸ್ಥಿರವಾಗಿಲ್ಲ, ಇವರು ಕಲ್ಲು ಬುದ್ಧಿಯವರಾಗಿದ್ದಾರೆ ಎಂದು ನೋಡುತ್ತಾರೆ. ಆದರೆ ತಂದೆಗೆ ಯಾವ ಮಾತಿನ ಚಿಂತೆ ಇರುವುದಿಲ್ಲ. ಆ ಮಕ್ಕಳು ಬೇಗ ಓದಿ ಸಾಹುಕಾರರಾಗಲಿ, ಆದ್ದರಿಂದ ಓದಿಸಲು ಬೇಕೆಂದು ಹೇಳುತ್ತಾರೆ. ಮಕ್ಕಳಂತೂ ಆಗಿದ್ದಾರೆ, ಆದರೆ ಬೇಗನೆ ಓದಿ ಬುದ್ಧಿವಂತರಾಗಲಿ ಮತ್ತು ಅವರೂ ಸಹ ಎಲ್ಲಿಯವರೆಗೆ ಓದುತ್ತಾರೆ ಮತ್ತು ಓದಿಸುತ್ತಾರೆ. ಎಂತಹ ಹೂಗಳಾಗಿದ್ದಾರೆಂದು ತಂದೆಯು ನೋಡುತ್ತಾರೆ. ಏಕೆಂದರೆ ಇದು ಚೈತನ್ಯ ಹೂಗಳ ಉದ್ಯಾನವನವಾಗಿದೆ. ಹೂಗಳನ್ನು ನೋಡುತ್ತಿದ್ದರೆ ಎಷ್ಟು ಖುಷಿಯಾಗುತ್ತದೆ. ಮಕ್ಕಳು ತಾವೇ ತಿಳಿದುಕೊಳ್ಳುತ್ತಾರೆ, ತಂದೆಯು ಸ್ವರ್ಗದ ಆಸ್ತಿಯನ್ನು ಕೊಡುತ್ತಾರೆ. ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಪಾಪಗಳು ತುಂಡಾಗುತ್ತವೆ. ಇಲ್ಲವಾದರೆ ಶಿಕ್ಷೆಯನ್ನು ಅನುಭವಿಸಿದ ನಂತರ ಪದವಿಯನ್ನು ಪಡೆಯುತ್ತೀರಿ. ಇದಕ್ಕೆ ಪೆಟ್ಟು ತಿಂದು ಅಲ್ಪ ಸ್ವಲ್ಪ ರೊಟ್ಟಿ ಪಡೆಯುವುದು ಎಂದು ಹೇಳುತ್ತಾರೆ. ತಂದೆಯನ್ನು ಈ ರೀತಿ ನೆನಪು ಮಾಡಿ ಅದರಿಂದ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ. ಚಕ್ರವನ್ನು ಸಹ ಅರಿತುಕೊಳ್ಳಬೇಕು. ಚಕ್ರವು ಸುತ್ತುತ್ತಲೇ ಇರುತ್ತದೆ ಎಂದು ನಿಂತು ಹೋಗುವುದಿಲ್ಲ.
ನಿಧಾನವಾಗಿ ಏನಿನಂತೆ ನಡೆಯುತ್ತದೆ. ಏನು ಎಲ್ಲದಕ್ಕಿಂತ ನಿಧಾನವಾಗಿ ನಡೆಯುತ್ತದೆ. ಈ ಬೇಹದ್ದಿನ ನಾಟಕವೂ ಸಹ ನಿಧಾನವಾಗಿ ನಡೆಯುತ್ತದೆ. ಕ್ಷಣ ಪ್ರತಿಕ್ಷಣ ಕಳೆಯುತ್ತಾ ಇರುತ್ತದೆ. ಐದು ಸಾವಿರ ವರ್ಷಗಳಲ್ಲಿ ಸೆಕೆಂಡುಗಳು ನಿಮಿಷಗಳು ಎಷ್ಟಿರುತ್ತವೆ ಎನ್ನುವುದನ್ನು ಬರೆದು ಕಳುಹಿಸಿದರೆ ಲಕ್ಷಾಂತರ ವರ್ಷಗಳ ಲೆಕ್ಕವನ್ನು ಯಾರೂ ತೆಗೆಯಲು ಸಾಧ್ಯವಿಲ್ಲ. ಇಲ್ಲಿ ತಂದೆ ಮತ್ತು ಮಕ್ಕಳು ಕುಳಿತಿದ್ದೀರಿ. ತಂದೆಯು ಕುಳಿತು ಒಬ್ಬೊಬ್ಬರನ್ನು ಇವರು ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾರೆ, ಎಷ್ಟು ಜ್ಞಾನವನ್ನು ತಿಳಿದುಕೊಂಡಿದ್ದಾರೆ, ಅನ್ಯರಿಗೆ ಎಷ್ಟು ತಿಳಿಸುತ್ತಾರೆಂದು ನೋಡುತ್ತಾರೆ. ಬಹಳ ಸಹಜವಾಗಿದೆ. ಕೇವಲ ತಂದೆಯ ಪರಿಚಯ ಕೊಡಿ. ಮಕ್ಕಳ ಬಳಿ ತಂದೆಯ ಬ್ಯಾಡ್ಜ್ ಅಂತೂ ಇದ್ದೇ ಇರುತ್ತದೆ. ಹೇಳಿ, ಇವರು ಶಿವತಂದೆಯಾಗಿದ್ದಾರೆ. ಕಾಶಿಗೆ ಹೋಗುವವರೂ ಸಹ ಶಿವತಂದೆ ಶಿವತಂದೆ ಎಂದು ಹೇಳುತ್ತಾ ನೆನಪು ಮಾಡುತ್ತಾರೆ, ಕೂಗುತ್ತಾರೆ. ನೀವು ಸಾಲಿಗ್ರಾಮಗಳಾಗಿದ್ದೀರಿ. ಆತ್ಮವಂತೂ ಬಹಳ ಸೂಕ್ಷ್ಮ ನಕ್ಷತ್ರವಾಗಿದೆ. ಅದರಲ್ಲಿ ಎಷ್ಟೊಂದು ಪಾತ್ರ ತುಂಬಿದೆ. ಆತ್ಮವು ವಿನಾಶವಾಗುವುದಿಲ್ಲ. ಆತ್ಮವು ಅವಿನಾಶಿಯಾಗಿದೆ. ಅದರಲ್ಲಿ ನಾಟಕದ ಪಾತ್ರವೂ ತುಂಬಿದೆ. ವಜ್ರವು ಎಲ್ಲದಕ್ಕಿಂತ ಶಕ್ತಿಯುತವಾಗಿರುತ್ತದೆ. ಅದರಂತಹ ಗಟ್ಟಿ ಕಲ್ಲು ಯಾವುದೂ ಇರುವುದಿಲ್ಲ. ಇದು ವಜ್ರದ ವ್ಯಾಪಾರಿಗಳಿಗೆ ತಿಳಿದಿರುತ್ತದೆ. ಆತ್ಮದ ವಿಚಾರ ಮಾಡಿ. ಆತ್ಮವು ಕ್ಷೀಣವಾಗುವುದಿಲ್ಲ, ಬೆಳೆಯುವುದೂ ಇಲ್ಲ. ಇಷ್ಟು ಚಿಕ್ಕದಾಗಿದೆ, ಅದರಲ್ಲಿ ಎಷ್ಟೊಂದು ಪಾತ್ರವು ತುಂಬಲ್ಪಟ್ಟಿದೆ. ಅದು ಎಂದೂ ಸವಿಯುವುದಿಲ್ಲ, ಇನ್ನೊಂದು ಆತ್ಮವಾಗುವುದಿಲ್ಲ. ಈ ಪ್ರಪಂಚದಲ್ಲಿ ನಾವು ತಂದೆ, ಶಿಕ್ಷಕ, ಸದ್ಗುರು ಎಂದು ಹೇಳುವಂತಹ ಮನುಷ್ಯರಾರೂ ಇಲ್ಲ. ಇದು ಒಂದು ಬೇಹದ್ದಿನ ನಾಟಕವಾಗಿದೆ. ಶಿಕ್ಷಕರಿದ್ದಾರೆ, ಎಲ್ಲರಿಗೆ ಶಿಕ್ಷಣ ಕೊಡುತ್ತಾರೆ. ಮನ್ಮನಾಭವ ನಿಮಗೂ ತಿಳಿಸುತ್ತಾರೆ. ಯಾವುದೇ ಧರ್ಮದವರು ಬಂದರೂ ಅವರಿಗೆ ಹೇಳಿ ಅಲ್ಲಾನನ್ನು ನೆನಪು ಮಾಡುತ್ತೀರಲ್ಲವೇ? ಆತ್ಮರೆಲ್ಲರೂ ಪರಸ್ಪರ ಸಹೋದರರಾಗಿದ್ದೀರಿ. ತಂದೆಯು ಶಿಕ್ಷಣವನ್ನು ಕೊಡುತ್ತಾರೆ. ನನ್ನೊಬ್ಬನನ್ನು ನೆನಪು ಮಾಡಿದರೆ ವಿಕರ್ಮ ವಿನಾಶವಾಗುತ್ತದೆ. ತಂದೆಯು ಪತಿತ ಪಾವನರಾಗಿದ್ದಾರೆ. ಇದನ್ನು ಯಾರು ಹೇಳಿದರು? ಆತ್ಮ ಮನುಷ್ಯರು ಆಡುತ್ತಾರೆ, ಆದರೆ ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವೆಲ್ಲರೂ ಸೀತೆಯರಾಗಿದ್ದೀರಿ, ನಾನು ರಾಮನಾಗಿದ್ದೇನೆ. ಎಲ್ಲ ಭಕ್ತರ ಸದ್ಗತಿದಾತ ನಾನಾಗಿದ್ದೇನೆ. ತಂದೆಯು ಎಲ್ಲರ ಸದ್ಗತಿಯನ್ನು ಮಾಡುತ್ತಾರೆ. ಉಳಿದವರೆಲ್ಲರೂ ಮುಕ್ತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಸತ್ಯಯುಗದಲ್ಲಿ ಅನ್ಯ ಯಾವುದೇ ಧರ್ಮದವರು ಇರುವುದಿಲ್ಲ, ಕೇವಲ ನಾವೇ ಇರುತ್ತೇವೆ. ಏಕೆಂದರೆ ನಾವೇ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೇವೆ. ಇಲ್ಲಿ ನೋಡಿ, ಎಷ್ಟೊಂದು ಮಂದಿರಗಳಿವೆ, ಎಷ್ಟು ದೊಡ್ಡ ಪ್ರಪಂಚವಾಗಿದೆ, ಎಂತೆಂತಹ ವಸ್ತುಗಳಿವೆ. ಅಲ್ಲಿ ಇವು ಇರುವುದಿಲ್ಲ. ಭಾರತ ಮಾತ್ರ ಇರುತ್ತದೆ. ಈ ರೈಲು ಇತ್ಯಾದಿಗಳಿರುವುದಿಲ್ಲ. ಇವೆಲ್ಲವೂ ಸಮಾಪ್ತಿಯಾಗುತ್ತದೆ. ಅಲ್ಲಿ ರೈಲಿನ ಅವಶ್ಯಕತೆ ಇರುವುದೇ ಇಲ್ಲ. ಚಿಕ್ಕ ನಗರವಾಗಿರುತ್ತದೆ. ದೂರ ದೂರದ ಊರುಗಳಿಗೆ ಹೋಗಲು ರೈಲು ಬೇಕು. ತಂದೆಯು ರಿಫ್ರೆಶ್ ಮಾಡುತ್ತಾರೆ. ಭಿನ್ನ ಭಿನ್ನ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ನೀವಿಲ್ಲಿ ಕುಳಿತಿದ್ದೀರಿ, ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ, ಅದನ್ನು ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಶಾಂತಿಧಾಮದಲ್ಲಿರುವಂತಹ ಶಾಂತಿ ಸಾಗರ ತಂದೆಯಾಗಿದ್ದಾರೆ. ನಾವು ಸಹ ಅಲ್ಲಿ ಮಧುರ ಮನೆಯಲ್ಲಿ ಇರುವಂಥವರಾಗಿದ್ದೇವೆ. ಶಾಂತಿಗಾಗಿ ಮನುಷ್ಯರು ಎಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಾರೆ, ಏನೇನೋ ಯುಕ್ತಿ ರಚಿಸುತ್ತಾರೆ. ಹೇಳಲಾಗುತ್ತದೆ, ಆತ್ಮವೇ ಮನ ಬುದ್ಧಿ ಸಹಿತವಾಗಿದೆ, ಅದರ ಸ್ವಧರ್ಮವೇ ಶಾಂತಿಯಾಗಿದೆ. ಮುಖವೂ ಇಲ್ಲ, ಕರ್ಮೇಂದ್ರಿಯಗಳೂ ಇಲ್ಲ ಅಂದ ಮೇಲೆ ಶಾಂತವಾಗಿಯೇ ಇರುತ್ತದೆ. ನಾವು ಆತ್ಮರ ನಿವಾಸ ಸ್ಥಾನವು ಮಧುರ ಮನೆಯಾಗಿದೆ. ಅಲ್ಲಿ ಸಂಪೂರ್ಣ ಶಾಂತಿ ಇರುತ್ತದೆ. ಪುನಃ ನಾವು ಅಲ್ಲಿಂದ ಮೊದಲು ಸುಖಧಾಮಕ್ಕೆ ಬರುತ್ತೇವೆ. ಈಗಂತೂ ಇಲ್ಲಿ ಈ ದುಃಖಧಾಮದಿಂದ ಸುಖಧಾಮಕ್ಕೆ ವರ್ಗಾವಣೆಯಾಗುತ್ತೇವೆ. ತಂದೆಯು ಪಾವನರನ್ನಾಗಿ ಮಾಡುತ್ತಾರೆ. ಎಷ್ಟು ದೊಡ್ಡ ಪ್ರಪಂಚವಾಗಿದೆ. ಇಷ್ಟು ದೊಡ್ಡ ಕಾಡು ಮುಂತಾದವು ಇರುವುದಿಲ್ಲ. ಇಷ್ಟೊಂದು ಪರ್ವತಗಳು ಇರುವುದಿಲ್ಲ. ನಮ್ಮ ರಾಜಧಾನಿ ಇರುತ್ತದೆ. ಸ್ವರ್ಗದ ಚಿಕ್ಕ ಚಿಕ್ಕ ಮಾದರಿ ಮಾಡುತ್ತಾರೆ. ಅದೇ ರೀತಿ ಸ್ವರ್ಗವು ಚಿಕ್ಕದಾಗಿಯೇ ಇರುತ್ತದೆ. ಏನು ಅದ್ಭುತವಾಗುವುದು ಅದನ್ನು ನೋಡಿ. ಎಷ್ಟು ದೊಡ್ಡ ಸೃಷ್ಟಿ ಇದೆ. ಇಲ್ಲಿ ಪರಸ್ಪರ ಒಡೆದಾಡುತ್ತಿರುತ್ತಾರೆ. ನಂತರ ಇಷ್ಟೆಲ್ಲ ಪ್ರಪಂಚವು ಸಮಾಪ್ತಿಯಾಗುತ್ತದೆ. ನಮ್ಮ ರಾಜ್ಯವೇ ಉಳಿಯುತ್ತದೆ. ಇಷ್ಟೆಲ್ಲವೂ ಸಮಾಪ್ತಿಯಾಗಿ ಎಲ್ಲಿ ಹೋಗುತ್ತಾರೆ? ಸಮುದ್ರ, ಧರಣಿ ಮೊದಲಾದುದರಲ್ಲಿ ಹೊರಟು ಹೋಗುತ್ತಾರೆ. ಹೆಸರು ಗುರುತು ಇರುವುದಿಲ್ಲ.
ಸಮುದ್ರದೊಳಗೆ ಯಾವುದೇ ವಸ್ತು ಹೋದರೆ ಅದು ಒಳಗೆ ಸಮಾಪ್ತಿಯಾಗುತ್ತದೆ. ಸಾಗರವು ನುಂಗಿಬಿಡುತ್ತದೆ. ತತ್ವಗಳು ತತ್ವಗಳಲ್ಲಿ, ಮಣ್ಣು ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ. ನಂತರ ಪ್ರಪಂಚವು ಸತೋಪ್ರಧಾನವಾಗುತ್ತದೆ. ಆ ಸಮಯಕ್ಕೆ ಹೊಸ ಸತೋಪ್ರಧಾನ ಪ್ರಕೃತಿ ಎಂದು ಹೇಳಲಾಗುತ್ತದೆ. ಅಲ್ಲಿ ನಿಮ್ಮದು ಸ್ವಾಭಾವಿಕ ಸೌಂದರ್ಯವಿರುತ್ತದೆ. ಲಿಪ್ಸ್ಟಿಕ್ ಇತ್ಯಾದಿಗಳೇನೂ ಇರುವುದಿಲ್ಲ. ಅಂದಾಗ ನೀವು ಮಕ್ಕಳಿಗೆ ಖುಷಿ ಇರಬೇಕು. ನೀವೇ ಸ್ವರ್ಗದ ದೇವತೆಗಳಾಗುತ್ತೀರಿ. ಜ್ಞಾನ ಸ್ನಾನ ಮಾಡದಿದ್ದರೆ ನೀವು ದೇವತೆಯಾಗುವುದಿಲ್ಲ. ಬೇರೆ ಯಾವ ಉಪಾಯವಿಲ್ಲ. ತಂದೆಯಂತೂ ಸದಾ ಸುಂದರರಾಗಿದ್ದಾರೆ. ನೀವಾತ್ಮರು ಕಪ್ಪಾಗಿ ಬಿಟ್ಟಿದ್ದೀರಿ. ಪ್ರಿಯತಮನಂತೂ ಬಹಳ ಸುಂದರ ಯಾತ್ರಿಕನಾಗಿದ್ದಾರೆ. ಬಂದು ನಿಮ್ಮನ್ನು ಸುಂದರರನ್ನಾಗಿ ಮಾಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನು ಬಂದು ಈ ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿದ್ದೇನೆ. ನಾನೆಂದೂ ಕಪ್ಪಾಗುವುದಿಲ್ಲ. ನೀವೇ ಶ್ಯಾಮನಿಂದ ಸುಂದರರಾಗುತ್ತೀರಿ. ಸದಾ ಸುಂದರನು ಒಬ್ಬ ಯಾತ್ರಿಕ ಮಾತ್ರ ಆಗಿದ್ದಾರೆ. ಇವರು ಶ್ಯಾಮ ಮತ್ತು ಸುಂದರ ಆಗುತ್ತಾರೆ. ನಿಮ್ಮೆಲ್ಲರನ್ನೂ ಸುಂದರರನ್ನಾಗಿ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಂದಾಗ ಈಗ ತಾವು ಮಕ್ಕಳು ಸುಂದರರಾಗಿ ಎಲ್ಲರನ್ನೂ ಸುಂದರ ಮಾಡಬೇಕಾಗಿದೆ. ತಂದೆಯು ಶ್ಯಾಮ ಸುಂದರನಾಗುವುದಿಲ್ಲ. ಗೀತೆಯಲ್ಲಿ ತಂದೆಯ ಬದಲಾಗಿ ಕೃಷ್ಣನ ಹೆಸರನ್ನು ಹಾಕಿ ತಪ್ಪು ಮಾಡಿದ್ದಾರೆ. ಇದಕ್ಕೆ ನಂಬರ್ ಒನ್ ತಪ್ಪು ಎಂದು ಹೇಳಬೇಕಾಗುತ್ತದೆ. ಇಡೀ ವಿಶ್ವವನ್ನು ಸುಂದರ ಮಾಡುವವರ ಬದಲಾಗಿ ಸ್ವರ್ಗದ ಮೊದಲನೇ ಸುಂದರ ರಾಜಕುಮಾರನ ಹೆಸರನ್ನು ಹಾಕಿದ್ದಾರೆ. ಇದನ್ನು ತಿಳಿದುಕೊಳ್ಳುವುದೇ ಇಲ್ಲ. ಶ್ಯಾಮನಿಂದ ಪುನಃ ಸುಂದರ ಆಗಬೇಕು. ಇನ್ನೂ ನಲವತ್ತು ಸಾವಿರ ವರ್ಷಗಳ ನಂತರ ಸ್ವರ್ಗವಾಗುವುದೆಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಮತ್ತು ನೀವು ತಿಳಿಸುತ್ತೀರಿ, ಇಡೀ ಕಲ್ಪವೇ ಐದು ಸಾವಿರ ವರ್ಷಗಳದ್ದಾಗಿದೆ. ಅಂದಾಗ ತಂದೆಯು ಆತ್ಮರೊಂದಿಗೆ ಮಾತನಾಡುತ್ತಾರೆ, ಹೇಳುತ್ತಾರೆ, ನಾನು ಅರ್ಧ ಕಲ್ಪದ ಪ್ರಿಯತಮನಾಗಿದ್ದೇನೆ. ಏ ಪತಿತ ಪಾವನ ಬನ್ನಿ, ಬಂದು ನಾವು ಆತ್ಮರನ್ನು ಪ್ರಿಯತಮೆಯರನ್ನು ಪಾವನ ಮಾಡಿ ಎಂದು ನೀವು ನನ್ನನ್ನು ಕರೆಯುತ್ತಾ ಬಂದಿದ್ದೀರಿ. ಅಂದ ಮೇಲೆ ನೀವು ಈಗ ನನ್ನ ಮತದಂತೆ ನಡೆಯಬೇಕಲ್ಲವೇ? ಪರಿಶ್ರಮ ಪಡಬೇಕು. ನೀವು ಉದ್ಯೋಗ ವ್ಯವಹಾರವನ್ನು ಮಾಡಬೇಡಿ ಎಂದು ಹೇಳುತ್ತಿಲ್ಲ, ಅದೆಲ್ಲವನ್ನು ಮಾಡಲೇಬೇಕು.
ಗೃಹಸ್ಥ ವ್ಯವಹಾರದಲ್ಲಿದ್ದು ಕೇವಲ ತಮ್ಮನ್ನು ಆತ್ಮವೆಂದು ತಿಳಿದು ನನ್ನನ್ನು ನೆನಪು ಮಾಡಿ, ಏಕೆಂದರೆ ನಾನು ಪತಿತ ಪಾವನನಾಗಿದ್ದೇನೆ. ಭಲೆ ಮಕ್ಕಳ ಸಂಭಾಲನೆ ಮಾಡಿ, ಆದರೆ ಈಗಲೂ ಮಕ್ಕಳಿಗೆ ಜನ್ಮ ಕೊಡುವ ಕೆಲಸ ಮಾಡಬೇಡಿ. ಇಲ್ಲವಾದರೆ ಅವರು ನೆನಪಿಗೆ ಬರುತ್ತಾರೆ. ಇವರೆಲ್ಲರೂ ಇರುತ್ತಲೂ ಅವರನ್ನು ಮರೆಯಬೇಕಾಗಿದೆ. ನೀವು ನೋಡುತ್ತಿರುವುದೆಲ್ಲವೂ ಸಮಾಪ್ತಿಯಾಗುತ್ತದೆ, ಶರೀರವೂ ಸಮಾಪ್ತಿಯಾಗುತ್ತದೆ. ತಂದೆಯ ನೆನಪಿನಿಂದ ಆತ್ಮವು ಪವಿತ್ರವಾಗುತ್ತದೆ. ಆಗ ಪುನಃ ಹೊಸ ಶರೀರ ಸಿಗುತ್ತದೆ. ಇದೇ ಬೇಹದ್ದಿನ ಸನ್ಯಾಸವಾಗಿದೆ. ತಂದೆಯು ಹೊಸ ಮನೆಯನ್ನು ಮಾಡುತ್ತಾರೆಂದರೆ ಹಳೆಯ ಮನೆಯಿಂದ ಬುದ್ಧಿ ದೂರವಾಗುತ್ತದೆ. ಸ್ವರ್ಗದಲ್ಲಿ ಏನು ತಾನೇ ಇರುವುದಿಲ್ಲ, ಅಪಾರ ಸುಖವಿರುತ್ತದೆ. ಇಲ್ಲಿಯೇ ಸ್ವರ್ಗವಿರುತ್ತದೆ. ದಿಲ್ವಾಡ ಮಂದಿರವು ಪೂರ್ಣ ನೆನಪಾರ್ಥವಾಗಿದೆ. ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ, ಮತ್ತೆ ಸ್ವರ್ಗವನ್ನು ಎಲ್ಲಿ ತೋರಿಸಬೇಕು? ಅವರು ಅದನ್ನು ಮೇಲೆ ತೋರಿಸಿದ್ದಾರೆ. ಕೆಳಗೆ ರಾಜಯೋಗದ ತಪಸ್ಸು ಮಾಡುತ್ತಿದ್ದಾರೆ, ಮೇಲೆ ರಾಜ್ಯ ಪದವಿಯೂ ನಿಂತಿದೆ. ಎಷ್ಟು ಒಳ್ಳೆಯ ಮಂದಿರವಾಗಿದೆ. ಬೆಟ್ಟದ ಮೇಲೆ ಅಚಲಗಡವಿದೆ, ಚಿನ್ನದ ಮೂರ್ತಿಗಳಿವೆ. ಅದಕ್ಕಿಂತಲೂ ಮೇಲೆ ಗುರು ಶಿಖರವಿದೆ. ಗುರುವು ಎಲ್ಲರಿಗಿಂತ ಮೇಲೆ ಕುಳಿತಿದ್ದಾರೆ. ಸದ್ಗುರು ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಮತ್ತೆ ನಡುವೆ ಸ್ವರ್ಗವನ್ನು ತೋರಿಸಿದ್ದಾರೆ ಅಂದಾಗ ಈ ದಿಲ್ವಾಡ ಮಂದಿರವು ಪೂರ್ಣ ನೆನಪಾರ್ಥವಾಗಿದೆ. ನೀವು ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ಸ್ವರ್ಗವು ಇಲ್ಲಿರುತ್ತದೆ. ದೇವತೆಗಳು ಇಲ್ಲಿಯೇ ಇದ್ದರಲ್ಲವೇ? ಆದರೆ ಅವರಿಗಾಗಿ ಪಾವನ ಪ್ರಪಂಚವು ಈಗ ಸ್ಥಾಪನೆಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಈ ಕಣ್ಣುಗಳಿಂದ ಎಲ್ಲವನ್ನೂ ನೋಡುತ್ತಿದ್ದರೂ ಇದನ್ನು ಮರೆಯುವ ಅಭ್ಯಾಸ ಮಾಡಬೇಕು. ಹಳೆಯ ಮನೆಯಿಂದ ಪ್ರಪಂಚದಿಂದ ಬುದ್ಧಿಯನ್ನು ತೆಗೆಯಬೇಕಾಗಿದೆ. ಹೊಸ ಮನೆಯನ್ನು ನೆನಪು ಮಾಡಬೇಕು. ಜ್ಞಾನ ಸ್ನಾನ ಮಾಡಿ ಸುಂದರ ದೇವತೆಯಾಗಬೇಕು. ತಂದೆಯು ಸುಂದರ ಯಾತ್ರಿಕರಾಗಿದ್ದಾರೆ. ಅವರ ನೆನಪಿನಿಂದ ಆತ್ಮವನ್ನು ಶ್ಯಾಮನಿಂದ ಸುಂದರ ಮಾಡಿಕೊಳ್ಳಬೇಕಾಗಿದೆ. ಮಾಯೆಯ ಯುದ್ಧಕ್ಕೆ ಹೆದರಬಾರದು, ವಿಜಯಿಯಾಗಿ ತೋರಿಸಬೇಕು. ವರದಾನ: ಮಹಾದಾನಿಯಾಗಿದ್ದು ವಿಶಾಲ ಹೃದಯದಿಂದ ಖುಷಿಯ ಖಜಾನೆಯನ್ನು ಹಂಚುವಂತಹ ಮಾಸ್ಟರ್ ದಯಾಹೃದಯಿ ಭವ.
ಜನರು ಅಲ್ಪಕಾಲದ ಖುಷಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಎಷ್ಟೊಂದು ಸಮಯ ಹಾಗೂ ಹಣವನ್ನು ಖರ್ಚು ಮಾಡುತ್ತಾರೆ. ಆದರೂ ಸತ್ಯ ಖುಷಿಯು ಸಿಗುವುದಿಲ್ಲ. ಹೀಗೆ ಅವಶ್ಯಕತೆ ಇರುವ ಸಮಯದಲ್ಲಿ ತಾವಾತ್ಮರು ಮಹಾದಾನಿಯಾಗಿದ್ದು ವಿಶಾಲ ಹೃದಯದಿಂದ ಖುಷಿಯ ದಾನವನ್ನು ಕೊಡಬೇಕಾಗಿದೆ. ಇದಕ್ಕಾಗಿ ದಯಾ ಹೃದಯದ ಗುಣವನ್ನು ಇಮರ್ಜ್ ಮಾಡಿಕೊಳ್ಳಿರಿ. ತಮ್ಮ ಜಡಚಿತ್ರವು ವರದಾನವನ್ನು ಕೊಡುತ್ತಿದೆ ಅಂದ ಮೇಲೆ ತಾವೂ ಸಹ ಚೈತನ್ಯದಲ್ಲಿ ದಯಾ ಹೃದಯಿಗಳಾಗಿದ್ದು ಹಂಚುತ್ತಾ ಸಾಗಿರಿ. ಏಕೆಂದರೆ ಪರವಶ ಆತ್ಮರಾಗಿದ್ದಾರೆ. ಎಂದಿಗೂ ಇದನ್ನು ಯೋಚಿಸಬೇಡಿ, ಇವರಂತೂ ಕೇಳುವವರೇ ಅಲ್ಲ. ತಾವು ದಯಾಹೃದಯಿಗಳಾಗಿ ಕೊಡುತ್ತಾ ಸಾಗಿರಿ. ತಮ್ಮ ಶುಭ ಭಾವನೆಯು ಅವರಿಗೆ ಅವಶ್ಯವಾಗಿ ಫಲವನ್ನು ಕೊಡುವುದು. ಸ್ಲೋಗನ್: ಯೋಗದ ಶಕ್ತಿಯ ಮೂಲಕ ಪ್ರತಿ ಕರ್ಮೇಂದ್ರಿಯಕ್ಕೆ ಆದೇಶದಲ್ಲಿ ನಡೆಸುವವರೇ ಸ್ವರಾಜ್ಯ ಅಧಿಕಾರಿ ಆಗಿದ್ದಾರೆ. ಒಳ್ಳೆಯದು. ಓಂ ಶಾಂತಿ.